ನಮಸ್ತೆ ವೀಕ್ಷಕರೇ, ಎಲ್ಲರಿಗೂ ಸ್ವಾಗತ ಸುಸ್ವಾಗತ Navaneetha Inspiration Channel. ಇವತ್ತಿನ ವಿಡಿಯೋದ ಮಾಹಿತಿ ಯಾವುದೆಂದರೆ, ನಮ್ಮ ಕಾಲಪುರುಷನ ಚಾರ್ಟ್ನ ಪ್ರಕಾರ ಮೊದಲನೆಯ ರಾಶಿಯಾದ ಮೇಷರಾಶಿಯ ಗುಣಗಳನ್ನು ಈ ವಿಡಿಯೋದ ಮೂಲಕ ನಿಮಗೆ ತಿಳಿಸಿಕೊಡುತ್ತೇನೆ. ಮೇಷರಾಶಿಯ ಅಧಿಪತಿ ಕುಜ. ಮೇಷರಾಶಿಯಲ್ಲಿ ಉಚ್ಚ ಸ್ಥಾನವನ್ನು ಪಡೆಯುವ ಗ್ರಹ ಯಾವುದೆಂದರೆ ಸೂರ್ಯ. ಮೇಷರಾಶಿಯಲ್ಲಿ ನೀಚ ಸ್ಥಾನವನ್ನು ಪಡೆಯುವ ಗ್ರಹ ಯಾವುದೆಂದರೆ ಶನಿಗ್ರಹ. ರಾಶಿಯವರಿಗೆ ಮಿತ್ರಗ್ರಹ ಗುರು, ಶತ್ರುಗ್ರಹ ರಾಹು. ಮೇಷ ರಾಶಿಯವರಿಗೆ 4 ನಂಬರ್ ಆಗ್ಬರುವುದಿಲ್ಲ ಹಾಗೂ 13, 22, 31 ಯಾವ ಶುಭ ಕಾರ್ಯಗಳನ್ನು ಮಾಡಬಾರದು ಮೇಷರಾಶಿಯವರಿಗೆ. ಹಾಗೂ ಆ್ಯಶ್ ಕಲರ್, ಗ್ರೇ ಕಲರನ್ನು ಅವಾಯ್ಡ್ ಮಾಡಿ ಮೇಷರಾಶಿಯವರೇ. ಶುಭ ದಿಕ್ಕು ಪೂರ್ವ. ಸ್ವಭಾವ ಚರ ಸ್ವಭಾವ. ಕುಜನ ಸ್ವಭಾವ ತಲೆ ಮತ್ತು ಮೆದುಳಿನ ಸ್ಥಾನವಾಗಿರುತ್ತೆ. ಆದುದರಿಂದ ಈ ಮೇಷರಾಶಿಯವರಿಗೆ ತೀರಾ ತಲೆನೋವು, ಮೆದುಳು ಸಂಬಂಧಪಟ್ಟ ಕಾಯಿಲೆಗಳು ಉಂಟಾಗುತ್ತದೆ. ರಾಶಿಯ ರಾಶಿಕಲ್ಲು ಹವಳ, ಪ್ರಿಯವಾದ ಕಲ್ಲು. ಪ್ರಿಯವಾದ ದೇವರು ಸುಬ್ರಹ್ಮಣ್ಯ ದೇವರು. ಸ್ಥಳ ಬೆಟ್ಟ ಗುಡ್ಡ. ರಾಶಿಯವರಿಗೆ ಮೂಲ ತ್ರಿಕೋನ ಗ್ರಹ ಕುಜ, ಕಲರ್ ರೆಡ್. ರಾಶಿಯ ಅಡಿಯಲ್ಲಿ 3 ನಕ್ಷತ್ರಗಳು ಬರುತ್ತದೆ. 3 ನಕ್ಷತ್ರದಲ್ಲಿ 9 ಪಾದಗಳು. ಮೊದಲಿಗೆ ಅಶ್ವಿನಿ ನಕ್ಷತ್ರದಲ್ಲಿ 4 ಪಾದಗಳು, ಭರಣಿ ನಕ್ಷತ್ರದಲ್ಲಿ 4 ಪಾದಗಳು, ಕೃತಿಕಾ ನಕ್ಷತ್ರದಲ್ಲಿ 1ನೇ ಪಾದ. ಗ್ರಹ ಸಂಖ್ಯೆ 9. ಮೇಷರಾಶಿಯವರಿಗೆ ತೀರಾ ತಲೆನೋವು, ಮೆದುಳು ನೋವು, ಬೋನ್, ಮೆಮೊರಿ ಪವರ್ ಸಂಬಂಧಪಟ್ಟ ಕಾಯಿಲೆಗಳು ಇವರಿಗೆ ಜಾಸ್ತಿ ಕಾಡುತ್ತದೆ. ಇವರ ಗುಣ ಧೈರ್ಯ, ಕೋಪ, ಅಹಂ, ಆತುರ, ಅಗ್ರೆಸಿವ್ ತುಂಬಾ ಇರುತ್ತೆ ಇವರಿಗೆ. ಅವರಿಗೆ ಸಂಬಂಧಪಟ್ಟ ಉದ್ಯೋಗಗಳು ಸೈನಿಕ, police, small scale industry, court, judge ಆಗಬಹುದು. ಮತ್ತೆ ಇನ್ನಷ್ಟು ಮಾಹಿತಿಯೊಂದಿಗೆ ನಿಮ್ಮನ್ನು ಮುಂದಿನ ವಿಡಿಯೋದಲ್ಲಿ ಭೇಟಿ ಮಾಡುತ್ತೇನೆ. ಈ ವಿಡಿಯೋವನ್ನು ಸಾಕಷ್ಟು ನಿಮ್ಮ ಬಂಧು ಮಿತ್ರರೊಂದಿಗೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ನನ್ನ ಪ್ರೇಕ್ಷಕ ಬಂಧು ಮಿತ್ರರೇ.